ಏನಾದರೆ ಕೆಂಪೇಗೌಡನ ಅದೇ ಬಾಟಮ್ ರ್ಯಾಂಕ್ಸ್ ರ್ಯಾಂಕ್ಸಲ್ಲಿ ನೋಡಿದಾಗ ಅಥವಾ ಹೊರಗಡೆ ಎಕ್ಸಿಟ್ ಆಗಿರೋ ರ್ಯಾಂಕ್ಸ್ನಲ್ಲಿ ನೋಡಿದಾಗ ಎಲ್ಲರೂ ಕ್ಲೋಸ್ ಕಾಂಪಿಟೇಷನಲ್ಲಿ ಇರ್ತೀವಿ ಅವರಿಗೆ ನಮಗೆ ಭಾಳ ಡಿಫ್ರೆನ್ಸ್ ಇರೋಲ್ಲ ಒಂದು ಎರಡು ಮೂರು ಮಾರ್ಕ್ಸ್ ಅಷ್ಟು ಡಿಫ್ರೆನ್ಸ್ ಇರುತ್ತೆ ಅಥವಾ ಎರಡು ಮೂರು ಕ್ವಶನ್ಸ್ ಅಷ್ಟೇ ಡಿಫ್ರೆನ್ಸ್ ಇರ್ತವೆ ಆ ಎರಡು ಮೂರು ಕ್ವಶನ್ಸ್ ಆ ಎರಡು ಮೂರು ಕ್ವಶನ್ಸ್ ಎಲ್ಲಿ ಹೋಗ್ತಿದೆ ನಂದು ಅನ್ನೋದನ್ನು ನೀವು ಅನಲೈಸ್ ಮಾಡಿದಿರಿ ಅಂದರೆ ನೀವು ಈ ಕಾಂಪಿಟೇಟಿವ್ ಇಂದ ಸಕ್ಸಸ್ ಆದಂಗೆ ಮುಂದುವರೆತು ನಮ್ಮ ಮಲ್ಲಿಕಾರ್ಜುನ್ ಇವರು ಹಾಲಿ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಪಿ ಎಸ್ ಐ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಬ್ಯಾಚಲ್ಲಿ ಬೆಳಗಾಂ ಮೂಲದ ಈ ಹುಡುಗ ಎರಡನೇ ರ್ಯಾಂಕ್ ಈ ಚಪ್ಪಾಳೆ ಬೆಳಗಾಮಿಗೆ ಬಂತು ಆದರೆ ಇಡೀ ಪಿ ಎಸ್ ಐ ಪಟ್ಟಿಲ್ ಎರಡನೇ ರ್ಯಾಂಕ್ ಪಡ್ಕೊಂಡಿದ್ದಾರೆ ಸೆಕೆಂಡ್ ರ್ಯಾಂಕ್ ಹಾಂ ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನೇಟದ ವಿದ್ಯಾಗಿರಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಪಿ ಎಸ್ ಐ ಮಲ್ಲಿಕಾರ್ಜುನ ಅವರು ಬಂದು ತಮ್ಮ ಅನುಭವಗಳು ಹಂಚ್ಕೋಬೇಕಂತೇಳ ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ಯು ನಮ್ಮ ಎಕ್ಸ್ಪೀರಿಯೆನ್ಸನ್ನು ಕೇಳೋಕೆ ಸೊ ಪೇಷೆನ್ಸಿಂದ ಕೂತ್ರೆ ಒಂದು ಹತ್ತು ನಿಮಿಷ ಟೈಮ್ ಇದೆ ಹತ್ತು ನಿಮಿಷದಲ್ಲಿ ನನ್ನ ಏನು ಎಕ್ಸ್ಪೀರಿಯೆನ್ಸ್ ಇದೆ ಅದನ್ನು ನಾನು ಶೇರ್ ಮಾಡ್ಕೋತೇನೆ ಮುಖ್ಯವಾಗಿ ಒನ್ ಟು ಟೆಂತ್ ನಂದು ಎಜುಕೇಷನ್ ಬ್ಯಾಕ್ಗ್ರೌಂಡ್ ಎಲ್ಲನೂ ನಮ್ಮ ಊರಲ್ಲಿ ಹಳ್ಳಿಯಲ್ಲೇ ಕಂಪ್ಲೀಟ್ ಆಗಿರೋದು ಕನ್ನಡ ಮೀಡಿಯಮಲ್ಲಿ ಆ ನಂತರ ಪಿ ಯು ಸಿ ನಾನು ಜಮ್ಖಂಡಿಯಲ್ಲಿ ಸೈನ್ಸ್ ಕಂಪ್ಲೀಟ್ ಮಾಡ್ತೀನಿ ಅದಾದ ನಂತರ ಸಿ ಟಿಯಲ್ಲಿ ಒಳ್ಳೆ ರ್ಯಾಂಕ್ ತೊಗೊಂಡು ಎಮ್ ಎಸ್ ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಬೆಂಗಳೂರಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗನ್ನು ನಾಲ್ಕು ವರ್ಷ ಮಾಡ್ತೇನೆ ಸೊ ಇಲ್ಲ ಇದೇ ಇಂಜಿನಿಯರಿಂಗ್ ಮಾಡೋದೇನು ಸಾಧನೆ ಇಲ್ಲ ಭಾಳ ಜನ ಇಂಜಿನಿಯರ್ಸ್ ಇದ್ದಾರೆ ಇಲ್ಲಿ ಸೊ ಇದಾದ ನಂತರ ಈ ಇಂಜಿನಿಯರಿಂಗ್ ಕಂಪ್ಲೀಟ್ ಮೇಲೆ ಯಾಕೆ ಭಾಳ ಸರ್ ಹೇಳಿದ್ರು ನನಗೆ ರಾಮಯ್ಯ ಕಾಲೇಜಲ್ಲಿ ಓದಿ ಯಾಕೆ ಈ ಡಿಪಾರ್ಟ್ಮೆಂಟಿಗೆ ಬಂದು ಅಥವಾ ಯಾಕೆ ಸಬ್ಇನ್ಸ್ಪೆಕ್ಟರ್ ಆದಿ ಅನ್ನೋದನ್ನು ಸಮ ಸಹಜವಾಗಿ ಎಲ್ಲರಿಗೂ ಕ್ವಶನ್ ನಾನು ಎರಡು ಸಾವಿರದ ಹದಿನೇಳಲ್ಲಿ ಫಸ್ಟ್ ಟೈಮ್ ಇಂಟರ್ವ್ಯೂ ಹೋದಾಗೂ ಇಂಟರ್ವ್ಯೂ ಫೈನಲ್ದಾಗು ನನಗೆ ಇದೇ ಕ್ವಶನ್ ಕೇಳಿದರು ಏನಂದರೆ ಇಂಜಿನಿಯರಿಂಗನ್ನು ಕಂಪ್ಲೀಟ್ ಮಾಡಿದೆಯಾ ಅದು ಒಂದು ಟಾಪ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಷ್ಟೊಂದೆಲ್ಲ ಕ್ಯಾಂಪಸ್ ಬರುತ್ತೆ ಆ ಕ್ಯಾಂಪಸ್ ಎಲ್ಲ ಬಿಟ್ಟು ಯಾಕೆ ಸಬ್ ಇನ್ಸ್ಪೆಕ್ಟರ್ ಆದಿ ಅಂತ ಅದಕ್ಕೆ ಮುಖ್ಯ ಕಾರಣ ನಮ್ಮಪ್ಪ ನಮ್ಮಪ್ಪ ಒಂದೇ ಆಸೆ ಅವರಿಗೆ ಒಂದೇ ಏನು ಆಸೆ ಇತ್ತು ಅಂದರೆ ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಮುಂಚೆ ಎಲ್ಲ ಅವರು ಹೆಂಗೆಂದ್ರೆ ಇಂಜಿನಿಯರಿಂಗ್ ಯಾವುದಾದ್ರೂ ಜಾಬ್ ಇದ್ರೆ ಮಾಡು ಅಂತೇಳಿ ಯಾವಾಗ ನಮ್ಮ ಊರಲ್ಲಿ ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಆಗ್ತಾರೆ ಅದಾದಮೇಲೆ ನಿನ್ನ ಪರ್ಸ್ನಾಲಿಟಿಗೆ ಆ ಪೋಸ್ಟ್ ಭಾರಿ ಸೂಟ್ ಆಗುತ್ತೆ ಯು ಪಿ ಎಸ್ ಸಿ ಓದ್ತಿದ್ರೆ ಮೊದಲು ಯು ಪಿ ಎಸ್ ಸಿ ಓದು ಅಂದರು ಪಿ ಎಸ್ ಐ ಕಾಲ್ಪನ್ ಆಗೋದಕ್ಕೆ ನೀವು ಪಿ ಎಸ್ ಐ ಆದರೂ ಪಿ ಎಸ್ ಐ ಮಾಡು ಅಂತೇಳಿ ಸೊ ನಮ್ಮ ಅಪ್ಪನ ಕನಸು ಈಡೇರಿಸ್ಬೇಕು ಅನ್ನೋದು ಒಂದೇ ಆಸೆಯಿಂದ ನಾನು ಈ ಇಲಾಖೆಗೆ ಬಂದಿದ್ದು ಸೊ ಮೇಲೆ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ ಎರಡು ಸಾವಿರದ ಹದಿನಾರರಲ್ಲಿ ಒಂದೆಲ್ಲೋ ಕೋಚಿಂಗ್ ಇನ್ಸ್ಟಿಟ್ಯೂಟಲ್ಲಿ ಕೋಚಿಂಗ್ ಮಾಡಿಕೊಂಡು ಎರಡು ಸಾವಿರದ ಹದಿನೇಳರಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀನಿ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿ ಎಂಟು ತಿಂಗಳಿಗೆ ನನ್ನ ಫಸ್ಟ್ ಇಂಟರ್ವ್ಯೂ ಬರುತ್ತೆ ಆ ಫಸ್ಟ್ ಇಂಟರ್ವ್ಯೂ ಅಲ್ಲಿ ಒನ್ ಟು ಟೂ ಅಲ್ಲಿ ಸೆಲೆಕ್ಷನ್ ಆದಾಗ ಅಲ್ಲಿ ಒನ್ ಟು ಟೂ ಇಂದ ಮತ್ತೆ ಹೊರಗಡೆ ಬರ್ತೀವಿ ಫೇಲ್ ಆಗುತ್ತೆ ಸೊ ಫಿಸಿಕಲ್ ಕಂಪ್ಲೀಟ್ ಮಾಡ್ತೀವಿ ಎಕ್ಸಾಮ್ ಬರೀತೀವಿ ಆಮೇಲೆ ಇಂಟರ್ವ್ಯೂಗೆ ಹೋಗ್ತೀವಿ ಅಲ್ಲಿಂದ ಮತ್ತೆ ಫೇಲ್ ಆಗಿ ಹೊರಗಡೆ ಬಂದಾಗ ಆ ಟೈಮಲ್ಲಿ ಮನಸ್ಥಿತಿ ಹೆಂಗಿರುತ್ತೆ ಅಂದರೆ ಇನ್ನು ಇನಿಷಿಯಲ್ ಸ್ಟೇಜಲ್ಲಿ ಹೋಗಿರ್ತೀವಿ ಕಾಂಪಿಟೇಷನ್ ಎಂಟು ತಿಂಗಳಲ್ಲೇ ಈಗ ಎಲ್ಲ ಕಾಂಪಿಟೇಷನ್ ಬ್ರೇಕ್ ಮಾಡಿ ಸೆಲೆಕ್ಷನ್ ಆಗಿರ್ತೀವಿ ಲಾಸ್ಟ್ ಒನ್ ಇಸ್ಟು ಟು ಅಂದರೆ ಟಾಪ್ ಫೋರ್ ಹಂಡ್ರೆಡಲ್ಲಿ ಇದ್ದಾಗ ಫೇಲಾಗಿ ಮತ್ತೆ ಸೇಮ್ ಏರಿಯಾಗೆ ಬಂದು ಪ್ರಿಪ್ರೇಷನ್ ಮಾಡಬೇಕಾದ್ರೆ ಆ ಫೇನು ಭಾಳ ಕಷ್ಟ ಇರುತ್ತೆ ಸೊ ಇವಾಗೂ ನಿಮಗೆ ಸಾಕಷ್ಟು ಸರಿ ಫೇಲ್ ಆಗಿರ್ತೀರಿ ಅವಾಗ ಏನಾಗುತ್ತೆ ಸೋತ್ಬಿಡ್ತೀವಿ ಬಿಡ್ತೀವಿ ನಾವು ಕುಗ್ತೀವಿ ಅವಾಗ ನಮ್ಮ ಅಪ್ಪ ಹೇಳಿದ್ದು ಒಂದೇ ಮಾತು ನೀನು ಎಕ್ಸಾಮ್ ಫೇಲಾಗಿ ಲೈಫ್ ಒಳಗೆ ಫೇಲ್ ಆಗಿಲ್ಲ ನೀ ಅಕಸ್ಮಾತ್ ಏನೂ ಮಾಡಲಿಲ್ಲ ಅಂದರೂ ನೀನು ಒಂದು ಐವತ್ತು ಆಕಳ ಮಾಡಿಕೊಡ್ತಂತಿ ತಲೆ ಬೇಡ ಅಂತ ಇದ್ರು ನಾವು ಸೊ ಸಿಂಪಲ್ ಒಂದು ಯಾರೋ ಒಬ್ಬ ಸಪೋರ್ಟಿವ್ ಪರ್ಸನ್ ಒಬ್ಬರು ಇದ್ರು ಅಂದರೆ ಅವ್ರು ಹೇಳಿದ ಒಂದೇ ಮಾತು ಏನೂ ಆಗಲಿಲ್ಲ ಅಂದರೂ ನಿನ್ನ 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 ಜೀವನ ನಡ್ಸೋಕೆ ನಿನ್ಗೆ ಏನೋ ಒಂದೈತಿ ಸೊ ನಿಮಗೂ ಎಲ್ಲಾನು ಹಾಗೆ ಎಲ್ಲೋ ಫೇಲ್ ಆಗಲಿ ಎಷ್ಟೋ ಎಫರ್ಟ್ ಆಗಲಿ ನೀವು ಅಕಸ್ಮಾತ್ ಏನಾದರೂ ಸೆಲೆಕ್ಷನ್ ಆಗಲಿಲ್ಲ ಅಂದ್ರೂ ಲೈಫ್ ಭಾಳ ದೊಡ್ಡದಿದೆ ಭಾಳ ಅಪಾರ್ಚುನಿಟೀಸ್ ಇದಾವೆ ಸೊ ಅದನ್ನು ಕ್ರ್ಯಾಕ್ ಮಾಡೋಕ ನಿಮಗೆ ಸಾಕಷ್ಟು ಅವಕಾಶಗಳಿದಾವೆ ಸೊ ನೀವು ಅದನ್ನು ತಲೆಯಾಗಿ ಇಟ್ಕೊಡ್ರಿ ಯಾವುದೇ ಇದ್ರೂ ಈಗ ಪ್ರಾಮಾಣಿಕವಾಗಿ ಎಪರ್ಟ್ ಆಗಬೇಕು ಇದೆಲ್ಲನೂ ಬಿಟ್ಟು ಮೇನ್ ಫೋಕಸ್ ಆಗಿ ನಾವು ಪ್ರಿಪ್ರೇಷನ್ಗಂತ ಬಂದಾಗ ಯಾಕಷ್ಟು ಶಾರ್ಟ್ ಟೈಮಲ್ಲಿ ನಾವು ಸೆಲೆ ಇದನ್ನು ಕ್ರ್ಯಾಕ್ ಮಾಡಿದ್ದೀವಿ ಅಂದರೆ ಫಸ್ಟ್ ಇಲ್ಲಿರೋರು ಯಾರೂ ನಾವು ನಿಮ್ಮ ಗೈಡ್ ಅಲ್ಲ ಏನೇ ಗೈಡ್ ಇದ್ದರೂ ಕೂಡ ನಿಮ್ಮ ಕ್ವಶನ್ ಪೇಪರ್ಸ್ ನೀವು ಕ್ವೆಶನ್ ಪೇಪರ್ ಪ್ರಿಪೇರ್ ಆಗುವಾಗ ಗೊತ್ತಾಗುತ್ತೆ ಕ್ವಶನ್ಸ್ ಹೆಂಗೆ ಬರ್ತಿದ್ದಾವೆ ಅಂತೇಳಿ ನೀವು ಇವತ್ತು ಸ್ಟಾರ್ಟ್ ಮಾಡಿರಂದ್ರೂ ಒಂದು ಕೆಲಸ ಮಾಡಿರಿ ಏನು ಸಿಲೇಬಸ್ ಇದೆ ಕೆ ಎಸ್ ಪಿ ಇರಲಿ ಅಥವಾ ಕೆ ಪಿ ಎಸ್ ಸಿ ಇರಲಿ ಅಥವಾ ಯು ಪಿ ಎಸ್ ಸಿ ಇರಲಿ ಯಾವುದೇ ಪ್ರಿಪ್ರೇಷನ್ ಇರಲಿ ನಿಮ್ಮ ಓವರ್ ಆಲ್ ಸಿಲೆಬಸ್ ಕಾಪಿಯನ್ನು ಮುಂದಿಟ್ಕೊಡಿರಿ ಒಂದು ಹತ್ತರಿಂದ ಹದಿನೈದು ವರ್ಷದ್ದು ಏನು ಕ್ವಶನ್ ಪೇಪರ್ಸ್ ಇದಾವೆ ಆ ಕ್ವಶನ್ ಪೇಪರ್ಸನ್ನು ಇಟ್ಕೊಡಿರಿ ಕ್ವಶನ್ ಪೇಪರನ್ನು ಫಸ್ಟ್ ಒಂದು ಟೈಮ್ ರೀಡ್ ಮಾಡಿರಿ ನಿಮಗೆ ಎಲ್ಲೂ ಯಾವ ಆನ್ಸರು ಗೊತ್ತಾಗಲ್ಲ ಒಂದು ನೂರು ಕ್ವಶನ್ ಇದೆ ಅಂದ್ರೆ ಒಂದು ಹತ್ತು ಕ್ವಶನ್ ಗೊತ್ತಾಗಬಹುದು ಒಂದು ತೊಂಬತ್ತು ಕ್ವಶನ್ ಗೊತ್ತಾಗದೇ ಇರ್ಬೋದು ಅವಾಗ ಒಂದು ಟೈಮ್ ನಿಮ್ಮ ಕಂಪ್ಲೀಟ್ ಸಿಲೆಬಸ್ ನೋಡಿರ್ತೀರಲ್ಲ ಸಿಲೆಬಸೆಲ್ಲೂ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ರಿ ಸಿಲೆಬಸೆಲ್ಲೂ ಕಂಪ್ಲೀಟಾಗಿ ಓದ್ಕೊಂಬಿಟ್ರಿ ಒನ್ ಟೈಮ್ ಫಾಸ್ಟ್ ರೀಡಿಂಗಲ್ಲಿ ಓದ್ಕೊಂಡ್ಬಿಟ್ರೆ ಅಂದರೆ ನಿಮಗೆ ನೆಕ್ಸ್ಟ್ ಕ್ವೆಶನ್ ಪೇಪರ್ ನೋಡಿದಾಗ ಸೊ ಈ ಸಿಲೆಬಸ್ಸಿಂದ ಇಂದ ಈ ಕ್ವಶನ್ ಬಂದಿತ್ತು ಈ ಕ್ವಶನ್ ಪೇಪರಲ್ಲಿ ಇದಿದೆ ಸೊ ನಿಮ್ಗೆ ಓದುವಾಗ ಅದು ಫ್ಲಾಶ್ ಆಗ್ತಾ ಹೋಗುತ್ತೆ ಸೊ ಓವರ್ ಆಲ್ ಇದಾದ ನಂತರ ಏನಾಗುತ್ತೆ ಯಾವಾಗಲೂ ಒಂದು ಪಾಯಿಂಟ್ ಒಂದು ಪೀಕ್ ಪಾಯಿಂಟ್ ಅಂತ ಇರುತ್ತೆ ಓದಿರ್ತೀವಿ ನಾವು ಎಲ್ಲಾನು ಕಂಪ್ಲೀಟ್ ಸಿಲೆಬಸ್ ಓದಿರ್ತೀವಿ ಕ್ವಶನ್ ಪೇಪರ್ ಸಾಲ್ವ್ ಮಾಡಿರ್ತೀವಿ ಆದರೂ ನಮ್ಮ ಮಾರ್ಕ್ಸ್ ಎಲ್ಲನೂ ಎಲ್ಲಿ ಬರ್ತಿರ್ತೈತಿ ಎಪ್ಪತ್ತು ಎಪ್ಪತ್ತೈದು ಕಟಾಪಿಗೆ ಇನ್ನೊಂದು ಐದಾರು ಮಾರ್ಕ್ಸ್ ಡಿಫ್ರೆನ್ಸ್ ಇರುತ್ತೆ ಈಗೆಲ್ಲ ಮ್ಯಾಕ್ಸಿಮಮ್ ಪ್ರೆಷರ್ಸ್ ಇದರ ಎಷ್ಟು ಜನ ಈಗ ಓದಕ್ಕೆ ಬಂದಿದ್ದೀರಿ ಅದರಲ್ಲಿ ಒಂದು ವರ್ಷ ಎರಡು ವರ್ಷ ಕಳೆದವರೆಷ್ಟೇ ಇದ್ದೀರಿ ಓಕೆ ಸೊ ಇವಾಗ ಏನಾಗುತ್ತೆ ಒಂದು ಟೈಮಲ್ಲಿ ಒಂದು ವರ್ಷ ಎರಡು ವರ್ಷ ಓದಿದಾದಮೇಲೆ ಇನ್ನೇನು ಓದಬೇಕಪ್ಪ ಅನ್ನೋದನ್ನ ಪ್ರಶ್ನೆ ಹುಟ್ಟುತ್ತೆ ಹುಟ್ಟುತ್ತೆ ಇಲ್ಲ ಯಾರಿಗೂ ಹುಟ್ಟಿದೆ ಇಲ್ಲ ಏನು ಓದಬೇಕು ಇನ್ನೆಲ್ಲಾನು ಓದಿನಿ ಆದರೂ ಯಾಕೆ ಸೆಲೆಕ್ಷನ್ ಆಗ್ತಿಲ್ಲ ನಾನು ಅಂತೇಳಿ ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ ಅಂದರೆ ಯಾವುದೇ ಕ್ವಶನ್ ಪೇಪರ್ ಬರಲಿ ನೀವು ಎವ್ರಿ ವೀಕ್ ಹೋಗಿ ವೀಕ್ಲಿ ಟೆಸ್ಟ್ ಬರೀತೀರಿ ಅಥವಾ ಯಾವುದೋ ಹಳೆ ಕ್ವೆಶನ್ ಪೇಪರ್ ನೋಡ್ತೀರಿ ಅಥವಾ ಯಾವುದೋ ವೆಬ್ಸೈಟಿಂದ ಕ್ವಶನ್ ಪೇಪರನ್ನು ನಾವು ನೋಡ್ತೀವಿ ಅದರಲ್ಲಿರುವಂಥ ಇರುವಂಥ ನಾನು ಓದಿದ ಸಿಲೆಬಸ್ಸಲ್ಲಿ ಇಲ್ಲ ಯಾಕೆ ನಾನು ಓದಿದ ಬುಕ್ಕಲ್ಲಿ ಇಲ್ಲ ಸೊ ಏನು ಮಾಡಬೇಕು ಅದಕ್ಕೆ ಮತ್ತೊಂದು ಬುಕ್ ಓದ್ತೀರಾ ಓದೋಕ್ಕಾಗತ್ತಾ ಈಗ ಇರೋದೊಂದು ಬುಕ್ಕನ್ನು ಓದಬೇಕಾದಾಗ ಎಷ್ಟೋ ಕಷ್ಟ ಆಗುತ್ತೆ ಸೊ ನಾನು ಏನು ಹೇಳ್ತೀನಿ ನಿಮ್ಮ ಯಾವುದೋ ಒಂದು ಸ್ಟ್ಯಾಂಡರ್ಡ್ ಬೇಸಿಕ್ ಬುಕ್ ಯಾವುದೋ ಇನ್ಸ್ಟಿಟ್ಯೂಟ್ ಹೇಳಿ ಅಥವಾ ಯಾವುದೋ ಸೀನಿಯರ್ಸ್ ಹೇಳಿ ಅಥವಾ ಯಾರೋ ಪೊಲೀಸ್ ಆಫೀಸರ್ಸ್ ಹೇಳಿ ಆ ಬುಕ್ಕನ್ನು ಒಂದು ಸ್ಟ್ಯಾಂಡರ್ಡ್ ಬುಕ್ಕು ನಿಮ್ಮ ಬೇಸಿಕ್ಕಾಗಿ ಇಟ್ಕೊಳ್ಳಿರಿ ಅದ್ರ ಜೊತೆಗೆ ಆಗಿ ನೀವು ಏನು ಹೊಸ ಕಂಟೆಂಟನ್ನು ನಿಮ್ಗೆ ಯಾವುದೋ ಒಂದು ವೆಬ್ಸೈಟಿಂದ ಕ್ವಶನ್ ಪೇಪರ್ ನೋಡುವಾಗ ಯಾವುದೋ ಕಾನ್ಸ್ಟಿಟ್ಯೂಷನಿಂದ ಯಾವುದೋ ಒಂದು ಕ್ವಶನ್ ಹೊಸ ಗೊತ್ತಾಯಿತು ಅಂದರೆ ಅದನ್ನು ನಿಮ್ಮ ಏನು ಬುಕ್ಸ್ ಇದೆ ಅಥವಾ ನಿಮ್ದು ಏನು ಬೇಸಿಕ್ ಸೋರ್ಸ್ ಇದೆ ಅದಕ್ಕೆ ಅಡಪ್ಟ್ ಮಾಡ್ತಾ ಅಡಾಪ್ಟ್ ಮಾಡ್ತಾ ಹೋಗ್ರಿ ಸೊ ಫೈನಲಿ ಏನಾಗುತ್ತೆ ಅಂದರೆ ನಿಮ್ಗೆ ಒಂದು ಅಲ್ಟಿಮೇಟ್ ಆಗಿರುವಂಥ ಒಂದು ಸೋರ್ಸ್ ಸಿಗುತ್ತೆ ಆ ಅಲ್ಟಿಮೇಟ್ ಆಗಿರುವಂಥ ಸೋರ್ಸ್ ಎಷ್ಟು ಹೆಂಗೆ ಇರುತ್ತೆ ಅಂದರೆ ನೀವು ಯಾವುದೇ ಎಕ್ಸಾಮ್ ಬರೀರಿ ಆರಾಮಾಗಿ ಕ್ಲಿಯರ್ ಮಾಡ್ಬೋದು ಡೆನ್ಸಿಟಿ ಆಫ್ ದ ಕಾಂಪಿಟೇಷನ್ ಎಲ್ಲಿದೆ ಅಂದರೆ ಎಲ್ಲ ಬಾಟಮಲ್ಲಿದೆ ಟಾಪಲ್ಲಿ ಯಾವುದೂ ಇರೋಲ್ಲ ಒನ್ ಟು ಟೆನ್ ರ್ಯಾಂಕಲ್ಲಿ ನೋಡಿರಿ ನಿಮ್ಗೆ ಏನಂದರೆ ಮಾರ್ಕ್ಸ್ ಡಿಫ್ರೆನ್ಸ್ ಒಂದು ಹತ್ತರಿಂದ ಹದಿನೈದು ಮಾರ್ಕ್ಸ್ ಇರುತ್ತೆ ಬಟ್ ಅದೇ ಬಾಟಮಲ್ಲಿರುವಂಥ ರ್ಯಾಂಕ್ಸಲ್ಲಿ ನೋಡಿದಾಗ ಅಥವಾ ಹೊರಗಡೆ ಎಕ್ಸಿಟ್ ಆಗಿರೋ ರ್ಯಾಂಕ್ಸಲ್ಲಿ ನೋಡಿದಾಗ ಎಲ್ಲರೂ ಕ್ಲೋಸ್ ಕಾಂಪಿಟೇಷನಲ್ಲಿ ಇರ್ತೀವಿ ಅವರಿಗೆ ನಮಗೆ ಭಾಳ ಡಿಫ್ರೆನ್ಸ್ ಇರೋಲ್ಲ ಒಂದು ಎರಡು ಮೂರು ಮಾರ್ಕ್ಸ್ ಅಷ್ಟು ಡಿಫ್ರೆನ್ಸ್ ಇರುತ್ತೆ ಅಥವಾ ಎರಡು ಮೂರು ಕ್ವಶನ್ಸ್ ಅಷ್ಟು ಡಿಫ್ರೆನ್ಸ್ ಇರ್ತವೆ ಆ ಎರಡು ಮೂರು ಕ್ವಶನ್ಸ್ ಆ ಎರಡು ಮೂರು ಕ್ವಶನ್ಸು ಎಲ್ಲಿ ಹೋಗ್ತಿದೆ ನನ್ನದು ಅನ್ನೋದನ್ನು ನೀವು ಅನಲೈಸ್ ಮಾಡಿದ್ರಿ ಅಂದರೆ ನೀವು ಈ ಕಾಂಪಿಟೇಟಿವಿಂದ ಸಕ್ಸಸ್ ಆದಂಗೆ ಇದಾದ ಮೇಲೂ ಒಂದು ಎಕ್ಸಾಂಪಲ್ ಹೇಳ್ತೀನಿ ಇಲ್ಲಿ ಬಂದಿರೋರಿಗೆಲ್ಲೂ ಆ ಕೆಪಾಸಿಟಿ ಐತೆ ಅನ್ನೋ ಕಾರಣಕ್ಕೆ ಈ ಎಕ್ಸಾಂಪಲ್ ಹೇಳ್ತೀನಿ ನಾನು ಮುಂಚೆ ಈ ಒಂದು ಸರಿ ಏನು ಫೇಲ್ ಆದನಿಲ್ಲ ಆಗಲ್ಲ ಅಂದಾಗ ಒಂದು ನಮ್ಮಪ್ಪ ಎಕ್ಸಾಂಪಲ್ ಕೊಟ್ಟರು ಏನಂದರೆ ಒಂದು ಯಾವುದೋ ಒಂದು ಪುಟ್ಟ ಆಣೆ ಇತ್ತಂತೆ ಆ ಆಣೆಗೆ ಅವಾಗ ಚಿಕ್ಕದಿದ್ದಾಗ ಕರ್ಕೊಂಬರ್ತಾರೆ ಅದಕ್ಕೊಂದು ಚೈನ್ ಹಾಕಿ ಕಟ್ತಾರೆ ಚೈನ್ ಹಾಕಿ ಕಟ್ಟಿದಾಗ ಅದು ಆ ಚೈನನ್ನು ಬಿಡಿಸ್ಕೊಳಕ್ಕೆ ಭಾಳ ಪ್ರಯತ್ನ ಪಡುತ್ತೆ ತುಂಬ ಸರಿ ಪ್ರಯತ್ನ ಪಡುತ್ತೆ ಅದು ಚೈನ್ ಕಟ್ಟಿ ಬಿಡಿಸೋಕ್ಕೊಳಗಾಗಲ್ಲ ಬಿಡ್ಸೋಕ್ಕಾಗಲ್ಲ ಅದನ್ನು ಒಂದು ದಿನ ಟ್ರೈ ಮಾಡುತ್ತೆ ಎರಡು ದಿನ ಟ್ರೈ ಮಾಡುತ್ತೆ ಮೂರು ದಿನ ಟ್ರೈ ಮಾಡುತ್ತೆ ಒಂದು ತಿಂಗಳು ಟ್ರೈ ಮಾಡುತ್ತೆ ಅದಕ್ಕೆ ಆ ಚೈನಿಂದ ಬಿಡಿಸ್ಕೊಳ್ಳೋಕ್ಕಾಗಲ್ಲ ಅದು ಬೆಳೀತಾ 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 ದೊಡ್ಡದಾಗುತ್ತೆ ಭಾಳ ದೊಡ್ಡದಾಗತ್ತೆ ಅವಾಗ ಆ ಚೈನನ್ನು ಸುಮ್ಮನೆ ಕಟ್ಟಿ ಸುಮ್ಮನೆ ಒಗೆದು ಬಿಟ್ಟರು ಅದು ಎಲ್ಲಿ ಹೋಗಂಗಿಲ್ಲ ಯಾಕೆ ಹೋಗಲ್ಲ ಅದ್ರ ಸೆಟ್ ಅದಕ್ಕೆ ಫಿಕ್ಸ್ ಆಗಿರುತ್ತೆ ಚಿಕ್ಕೋದು ಇದ್ದಾಗಿಂದೇ ಫಿಕ್ಸ್ ಏನಂತ ಏನಂತಂದರೆ ನಾನು ಇದನ್ನು ಬ್ರೇಕ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಈ ಚೈನನ್ನು ಬ್ರೇಕ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಬಟ್ ಹೊರಗಡೆ ನಿಂತವ್ರಿಗೆ ಏನೈತಿ ಆ ದೊಡ್ಡ ಮಾ ಅದು ಅನಿಸುತ್ತೆ ಇಲ್ಲ ಹಾಗೆ ನಿಮ್ಮ ಅಷ್ಟ್ರಿಗೂ ನಿಮ್ಮ ಕೆಪಾಸಿಟಿ ನಮಗೆ ಗೊತ್ತಾಗ್ತಿದೆ ಯಾಕಂದರೆ ನೀವು ಇಲ್ಲೆಲ್ಲರೂ ಎಷ್ಟೋ ಸಾವಿರಾರು ಜನ ಹೊರಗಡೆ ಇದ್ದಾರೆ ಅವರೆಲ್ಲರೂ ಬಿಟ್ಟು ನೀವು ಇಂಟ್ರೆಸ್ಟಿಂದ ಇಲ್ಲಿ ಬಂದಿದ್ದೀರಂದರೆ ನಿಮಗೆ ಎಲ್ಲರಿಗೂ ಆ ಕೆಲಿ ಬರಿದೆ ಬಟ್ ಏನೋ ಎಲ್ಲೋ ನಿಮ್ಮ ಮೈಂಡ್ ಸೆಟ್ಟು ನನಗೆ ಆಗೋಲ್ಲ ಈ ಕಾಂಪಿಟೇಷನ್ ಬ್ರೇಕ್ ಮಾಡೋಕ್ಕಾಗಲ್ಲ ಅನ್ನುವಂಥ ಮನಸ್ಥಿತಿ ಇದೆ ಸೊ ಆ ಮನಸ್ಥಿತಿಯಿಂದ ಹೊರಗಡೆ ಬಂದ್ರೆ ಅಂದರೆ ನಿಮ್ಗೆ ಏನು ಅನ್ನೋ ಆಸೆ ಇದೆ ಪೊಲೀಸ್ ಕಾನ್ಸ್ಟೇಬಲ್ ಇರಲಿ ಪಿ ಎಸ್ ಐ ಇರಲಿ ಡಿ ವೈ ಎಸ್ ಪಿ ಇರಲಿ ಅಥವಾ ಐ ಪಿ ಎಸ್ ಆಫೀಸರ್ಸ್ ಇರಲಿ ಏನೇ ಮಾಡಬೇಕಂತ ಅಂದ್ಕೊಂಡ್ರು ಮಾಡುವಂಥ ಕೆಪಾಸಿಟಿ ನಿಮ್ಮ ಅಷ್ಟರಲ್ಲೂ ಇದೆ ಇದಾದ ಮೇಲೆ ಒಂದು ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೋಬೇಕು ಒಂದೊಂದು ಅಟೋಮಿಕ್ ಅಟೋಮಿಕ್ ಹ್ಯಾಬಿಟ್ ಅಂತ ಒಂದು ಬುಕ್ ಇದೆ ಸೊ ಅದರಲ್ಲಿ ಹೇಳೋದು ಒಂದೇ ಅವರು ಒಂದೊಂದು ಸ್ಮಾಲ್ ಸಣ್ಣ ಸಣ್ಣ ಹ್ಯಾಬಿಟ್ಗೂ ಕೂಡ ನಮ್ಮ ಲೈಫಲ್ಲಿ ಭಾಳ ದೊಡ್ಡ ಚೇಂಜಸನ್ನು ತರ್ತಾವು ಅಂತಾಳೆ ಏನು ಮಾಡಬೇಕು ಸಿಸ್ಟಮೆಟಿಕ್ಕಾಗಿ ನಮ್ಮದು ಏನೊಂದು ಪ್ರೊಸೆಸ್ ಇದೆ ನಾನು ಓದುವಾಗ ಇವನ್ ನಾನು ಓದುವಾಗ ನಾವು ಆಫೀಸರ್ ಆಗ್ತಾ ಇದ್ದೀವಿ ಆಗ್ತೀವಿ ಆದಾಗ ಹೆಂಗೆ ಬಿಹೇವ್ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇಟ್ಟುಕೊಂಡು ಪ್ರಿಪೇರ್ ಆಗಕ್ಕೆ ಹೋಗ್ತಿದ್ವಿ ಎಲ್ಲೋ ನೀವು ಲೈಬ್ರರಿ ಹೋಗ್ತೀರಿ ಯಾವುದೋ ನೈಟ್ ಪ್ಯಾಂಟ್ ಹಾಕ್ಕೊಂಡು ಟಿ ಶರ್ಟ್ ಹಾಕ್ಕೊಂಡು ಕ್ಯಾಪ್ ಹಾಕ್ಕೊಂಡು ಏನೋ ಮಾಡಿಕೊಂಡು ಹೋಗ್ತೀವಿ ಅಲ್ಲಿ ಆ ಡಿಸಿಪ್ಲಿ ಅಟೆನ್ಷನು ಕ್ರಿಯೇಟ್ ಆಗಲ್ಲ ನೀವು ನಾವು ಆಫೀಸರಾಗಿ ಹೋಗ್ತಿದೀವಿ ಅಂದರೆ ಆಫೀಸರ್ ಹೆಂಗೆ ಇರ್ತಾರೆ ಅದು ನೋಡಿರ್ತೀರಿ ಅದನ್ನು ನೋಡಿ ಇನ್ಸ್ಪೈರಾಗಿ ನೀಟಾಗಿ ಡ್ರೆಸ್ ಅಪ್ ಮಾಡ್ಕೊಂಡು ಸಿಸ್ಟಮೆಟಿಕ್ಕಾಗಿ ಯಾವುದೋ ಒಂದು ಜಾಬಿಗೆ ಇದ್ದೀನಿ ಯಾವುದೋ ಒಂದು ವರ್ಕ್ ಹೋಗ್ತಾ ಇದ್ದೀನಿ ಒಂದು ಗೋಲ್ ರೀಚ್ ಆಗಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಡು ನೀವು ಹೋದರೆ ನಿಮಗೆ ಆಟೋಮೆಟಿಕ್ಕಾಗಿ ಡಿಸಿಪ್ಲಿನ್ ಬರುತ್ತೆ ಒಂದು ಒಳ್ಳೆ ಡ್ರೆಸ್ ಅಪ್ ಮಾಡಿದ್ರೆ ಅಂದರೆ ನೀಟಾಗಿ ಏನು ಮಾಡಬೇಕು ಅನ್ನೋ ಅಂತ ಕಾನ್ಸಿಯಸ್ ಆಗಿ ಓದಕ್ಕೆ ಪ್ರಿಪೇರ್ ಆಗಕ್ಕೆ ಸ್ಟಾರ್ಟ್ ಆಗ್ತೀರಿ ಸೊ ಮೇಲೆ ನಿಮ್ಮದು ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದೇನಿರುತ್ತೆ ಅದನ್ನು ಅದನ್ನು ಟೈಟ್ ಅಪ್ ಮಾಡೋಕ್ಕೆ ಹೋಗ್ತೀರಿ ಟೈಮ್ ಮ್ಯಾನೇಜ್ಮೆಂಟಲ್ಲಿ ಎಷ್ಟೊಂದು ಸೂಕ್ಷ್ಮತೆಗಳು ಇರ್ತಾವೆ ಅಂದರೆ ಫಾರ್ ಎಕ್ಸಾಂಪಲ್ ನಿಮ್ಮಲ್ಲಿ ಎಲ್ಲರೂ ಚಾ ಕುಡಿಯಕ್ಕೆ ಹೋಗ್ತೀರಿ ಊಟಕ್ಕೆ ಹೋಗ್ತೀರಿ ಹೊರಗಡೆ ಬಂದ್ರೆ ಅಂದರೆ ಒಂದು ತಾಸು ಎರಡು ತಾಸು ಹೋಗ್ತೀರಿ ಕರೆಕ್ಟಾ ಮ್ಯಾಕ್ಸಿಮಮ್ ಜನ ಆಯ್ತು ಒಂದು ಫ್ರೆಂಡ್ ಸರ್ಕಲ್ ಸಿಕ್ತು ಎಲ್ಲ ಬೆಳಗಾವಿ ಹುಡುಗರು ಸಿಕ್ಕು ಅಂದರೆ ಆಯ್ತು ನಮ್ಮ ದೋಸ್ತ ಸರ್ಕಲ್ ರೆಡಿ ಆಗುತ್ತೆ ಬಾಗಲಕೋದವ್ರು ಸಿಕ್ಕರೆ ಒಂದು ಸರ್ಕಲ್ ರೆಡಿ ಆಗುತ್ತೆ ವಿಜಾಪುರದವ್ರು ಸಿಕ್ಕರೆ ಅದೊಂದು ಸರ್ಕಲ್ ರೆಡಿ ಆಗುತ್ತೆ ಅವೆಲ್ಲ ಸರ್ಕಲ್ ರೆಡಿ ಆದಾಗ ಏನಾಗುತ್ತೆ ಈ ಬಾಲ್ಯ ಚಾ ಕುಡಿಯಕ್ಕೆ ಅಂತ ಚಾ ಹೊಡ್ಯಾಕ್ ಹೋದರೆ ಒಂದು ತಾಸು ಹೋಗೋದು ಮತ್ತೆ ಒಂದು ತಾಸು ಬರೋದು ಇಲ್ಲಿ ನಿಮ್ಮದು ಒನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಒಂದು ಮ್ಯಾಕ್ಸಿಮಮ್ ವ್ಯಾಲ್ಯೂಬಲ್ ಟೂ ಅವರ್ಸ್ ಹೋಗ್ತಾ ಇದೆ ನಾವು ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ನಮ್ಮ ರೂಮೇ ನಮ್ಮ ರೂಮಲ್ಲೇ ಮೂರು ಜನ ಸಬ್ ಇನ್ಸ್ಪೆಕ್ಟರ್ ನಾವು ಎಲ್ಲರೂ ಸೇಮ್ ಬ್ಯಾಚಲ್ಲಿ ಸೆಲೆಕ್ಷನ್ ಆಗಿದ್ವಿ ಯಾಕೆ ಸೆಲೆಕ್ಷನ್ ಆಗಿದ್ವಿ ಅಂದರೆ ನಮ್ಮ ಸವಾಸ ದೋಷ ನಮ್ಮ ಸರೌಂಡಿಂಗಲ್ಲಿರುವಂಥ ಏನು ಫ್ರೆಂಡ್ ಸರ್ಕಲ್ ಇತ್ತು ಅದು ಟಿಫಿನ್ ಹೋಗುವಾಗೂ ಕೂಡ ನಾವು ಅದೇ ಡಿಸ್ಕಷನ್ ಮಾಡ್ಕೊತ ಹೋಗ್ತಿದ್ವಿ ಯಾವ ಟಾಪಿಕನ್ನು ಓದಿದ್ವಿ ಅವನೊಂದು ಯಾವುದೋ ಟಾಪಿಕ್ ಓದ್ತಿದ್ದ ನಾನೊಂದು ಏನೋ ಟಾಪಿಕ್ ಓದ್ತಿದ್ದ ಸೊ ಆ ಟಾಪಿಕಲ್ಲಿ ಆ ಕ್ವಶನ್ಸ್ ಯಾವ್ದು ರೀತಿ ಬರ್ತದೆ ಏನು ಅಂತ ಡಿಸ್ಕಶನ್ ಮಾಡ್ತಿದ್ವಿ ನಾವು ಪ್ರತಿಯೊಂದು ಟೈಮನ್ನು ಬೇರೆ ರೀತಿಯಾಗಿ ಮಾಡ್ತಿದ್ವಿ ಅವರು ಒಂದು ಮಾತು ಹೇಳ್ತಾರೆ ಚೇಂಜ್ ಆಫ್ ವರ್ಕ್ ಈಸ್ ರೆಸ್ಟ್ ಅಂತೇಳಿ ಅದರ ಉದ್ದೇಶ ಏನಪ್ಪ ಅಂದ್ರೆ ನಾವು ಓದಿದ ತಕ್ಷಣನೇ ಓದ್ಬಿಟ್ಟು ಬೇರೆ ಏನೋ ಮಾಡಬೇಕಂತಲ್ಲ ಬಿಟ್ಟು ಇನ್ನೊಂದು ಬೇರೆ ಏನಾದರೂ ಓದಬೇಕು ಇನ್ನೊಂದೇನೋ ಆಕ್ಟಿವಿಟಿ ಮಾಡಬೇಕು ಅದೇನೋ ಇನ್ನೊಂದೇನೇ ಆಕ್ಟಿವಿಟಿ ಮಾಡಿದ್ರೆ ಆಟೋಮೆಟಿಕ್ ನಿಮ್ಮ ಮೈಂಡ್ ಫ್ರೆಶ್ ಅಪ್ ಆಗುತ್ತೆ ಮತ್ತು ನಿಮ್ಮ ಕ್ವಾಲಿಟಿ ಆಫ್ ಪ್ರಿಪ್ರೇಷನ್ ಏನಾಗುತ್ತೆ ಅದು ಇಂಪ್ರೂವ್ ಆಗುತ್ತೆ ಸೊ ಇದೆಲ್ಲ ಆದಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಇವಾಗ ಓದಿದಾದ್ಮೇಲೆ ಒಂದು ಪೀಕ್ ಅವರ್ ಬರುತ್ತೆ ಆ ಪೀಕ್ ಅವರಲ್ಲಿ ಈ ಡಿಸ್ಕಷನ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಡಿಸ್ಕಷನ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಇವಾಗ ಒಂದು ಫೋರ್ ಟು ಫೈವ್ ಮೆಂಬರ್ಸ್ ನೀವೇನಾದರೂ ಒಂದು ಸರ್ಕಲ್ ಇತ್ತು ಅಂದರೆ ಎಲ್ಲರೂ ಒಂದೊಂದು ಬುಕ್ ಓದಿರ್ತೀನಿ ನಾನೊಂದು ಹಿಸ್ಟ್ರಿ ಒಂದು ಬುಕ್ ಓದಿದ್ರೆ ಅವ್ರ ಹಿಸ್ಟ್ರಿ ಇನ್ನೊಂದು ಬುಕ್ ಓದಿರ್ತಾರೆ ಕಾನ್ಸ್ಟಿಟ್ಯೂಷನ್ ಇನ್ನೊಂದು ಬುಕ್ ಓದಿರ್ತಾರೆ ಅಥವಾ ಸೇಮ್ ಓದಿದ್ರು ಕೂಡ ಪರ್ಸ್ಪೆಕ್ಟಿವ್ ಅಥವಾ ಗ್ರಾಸ್ಪಿಂಗ್ ಏನಿರುತ್ತೆ ಅದು ಪರ್ಟಿಕ್ಯುಲರ್ ಕಂಟೆಂಟು ಬೇರೆ ಬೇರೆ ಇರುತ್ತೆ ಇವಾಗ ನಾನು ಓದಿದಾಗ ಒಂದು ಟಾಪಿಕ್ ಓದಿದಾಗ ನಾನು ಒಂದು ರೀತಿ ಅರ್ಥ ಮಾಡ್ಕೊತಿದ್ದೆ ಅಂದರೆ ಅವರು ಅದೇ ಟಾಪಿಕನ್ನ ಇನ್ನೊಂದು ರೀತಿ ಅರ್ಥ ಮಾಡ್ಕೊಂಡಿರ್ತಾರೆ ಆ ಟಾಪಿಕಲ್ಲಿ ಬರುವಂಥ ಕ್ವಶನ್ಸನ್ನು ನಾನು ಈ ರೀತಿ ಬರ್ಬೋದು ಅಂತ ಗೆಸ್ ಮಾಡಿದರೆ ಅವ್ನು ಇನ್ನೊಂದು ರೀತಿ ಗೆಸ್ ಮಾಡಿರ್ತಾನೆ ಸೊ ಅಂಥ ಸರ್ಕಲ್ ಇತ್ತು ಅಂದರೆ ನಿಮ್ಮದು ಏನಾಗುತ್ತೆ ಆಟೋಮೆಟಿಕ್ಕಾಗಿ ಆ ಎಜುಕೇಷನ್ ಏನಾಗುತ್ತೆ ಅಥವಾ ಏನು ಪ್ರಿಪ್ರೇಷನ್ ಏನಾಗುತ್ತೆ ಅದು ಸ್ಟ್ಯಾಂಡರ್ಡ್ ಹೋಗುತ್ತೆ ಸೊ ಒಳ್ಳೆ ಫ್ರೆಂಡ್ ಸರ್ಕಲ್ನ ಇಟ್ಕೊಡ್ರಿ ಯಾಕಂದರೆ ಒಂದು ಬಿಳಿ ನೀರು ಇರುತ್ತೆ ಅಂದ್ಕೊಡಿ ಒಂದು ವೈ ವಾಟ್ರಲ್ಲಿ ಯಾವುದೋ ಒಂದು ಕಲರ್ ನೀವು ಜಸ್ಟ್ ಡ್ರಾಪ್ ಮಾಡಿದರೆ ಆ ಕಲರ್ ತೊಗೊಂಡ್ಬಿಡುತ್ತೆ ಅಂದರೆ ನಮ್ಮ ಸರೌಂಡಿಂಗ್ ಅಷ್ಟು ಇನ್ಫ್ಲೂಯೆನ್ಸ್ ಮಾಡುತ್ತೆ ನಾವು ಒಂದು ವೈಟ್ ವಾಟರ್ ಅನ್ಕೊಂಡ್ರೆ ನಮ್ಮ ಫ್ರೆಂಡ್ ಫ್ರೆಂಡ್ ಸರ್ಕಲ್ ಏನಿರುತ್ತಲ್ಲ ಒಬ್ಬ ಅಲ್ಕಟ್ ಹುಡುಗ ಯಾವನೋ ಒಬ್ಬ ಅಂದ್ರೆ ನಿಮ್ಮನ್ನ ಹಾಳು ಮಾಡೋಕ್ಕಂತಲೇ ಬಂದಿರ್ತಾರೆ ಅವ್ರು ಅಂಥವ್ರು ಯಾರಾದರೂ ಬಂದರೆ ಅವ್ರು ಏನಾದರೂ ನಿಮ್ಮ ಸರ್ಕಲಲ್ಲಿ ಆ್ಯಡ್ ಅಪ್ ಆದರೆ ನಿಮ್ದು ಏನು ಪ್ಯೂರಿಟಿ ಇರುತ್ತೆ ಅಥವಾ ನೀವು ಏನು ಉದ್ದೇಶಕ್ಕೆ ಬಂದಿರೋದು ಅದನ್ನೇ ಅವ್ರು ಅಂಥವ್ರು ಯಾರಾದ್ರೂ ಕಂಡು ಬಂದ್ರೆ ಅಂದ್ರೆ ಯಾವುದೋ ದುಶ್ಚಟಗಳನ್ನ ಮಾಡೋರು ಇದ್ದರು ಅಂದರೆ ಅವ್ರನ್ನೆಲ್ಲರೂ ಅವಾಯ್ಡ್ ಮಾಡ್ರಿ ಸೊ ಅದಾದ ಮೇಲೆ ಪ್ರದೀಪ್ ಈಶ್ವರ್ ಇವಾಗಲೂ ಒಂದು ಲೈನ್ ಹೇಳ್ತಿರ್ತಾನೆ ಏನು ಹೇಳ್ತಿರ್ತಾರೆ ಅಂದರೆ ಈ ಮೋಟಿವೇಶನ್ ಅನ್ನೋದು ಒಂದು ಎಗ್ ಇದ್ದಂಗಂತೆ ಹೊರಗಿಂದ ಹೊಡೆದ್ರೆ ಆಮ್ಲೆಟ್ ಆಗುತ್ತೆ ಒಳಗಿಂದ ಹೊಡೆದ್ರೆ ಮರಿ ಬರುತ್ತೆ ಹೌದಿಲ್ಲ ಈಗ ನಾನು ಹೇಳಿದ್ದನ್ನು ಏನಾದ್ರು ಕೇಳಿ ಮೋಟಿವೇಟ್ ಆಗಿ ಒಂದಿನ ಎರಡು ದಿನ ಆಗ್ಬೋದು ಆ ಮೋಟಿವೇಶನ್ ಏನಾದರೂ ಒಳಗಡೆಯಿಂದ ಬಂತು ಅಂದರೆ ಡೆಫಿನೆಟ್ಲಿ ಮರಿ ಇನ್ ದ ಸೆನ್ಸ್ ನಿಮ್ಮ ಗೋಲನ್ನು ರೀಚ್ ಆಗ್ತೀರಿ ಅಂದಂಗೆ ಆಯಿತು ಇದೆಲ್ಲಾನು ಕಷ್ಟಪಟ್ಟು ಓದ್ತೀವಿ ಎಲ್ಲಾನು ಮಾಡ್ತೀವಿ ಲಾಸ್ಟಿಗೆ ಅಲ್ಟಿಮೇಟ್ ಸೆಲೆಕ್ಷನ್ ಆಗ್ಲಿಕ್ಕಂದ್ರೆ ಏನು ಮಾಡ್ಬೇಕು ಸರ್ ಬರುತ್ತಿಲ್ಲ ಪ್ರಶ್ನೆ ಆಲ್ರೆಡಿ ಏಜ್ ಮೂವತ್ತು ಬಂದಿರ್ತಾವೆ ಮೂವತ್ತೆರಡು ಬಂದಿರ್ತಾವೆ ಆಯ್ತು ಇದು ಮುಗಿದ್ಮೇಲೆ ಏನು ಮಾಡಬೇಕು ಐತೆ ಯಾರ್ಯಾರು ಕ್ವಶನ್ಸ್ ಐತೆ ಲೈಫ್ ಅಂದರೆ ಬರೇ ಗೋರ್ಮೆಂಟ್ ಜಾಬ್ ತೊಗೊಳ್ದಷ್ಟೇ ಇಲ್ಲ ಲೈಫಲ್ಲಿ ಇದೊಂದು ಜಸ್ಟ್ ಸ್ಮಾಲ್ ಪಾರ್ಟ್ ಅಷ್ಟೆ ಗೋರ್ಮೆಂಟ್ ಜಾಬ್ ಅನ್ನೋದು ಇದು ನಮ್ಮ ಜೀವನ ನಡೆಸೋಕ್ಕೆ ಒಂದು ಜಾಬ್ ಇದನ್ನು ಬಿಟ್ಟು ಪ್ರಪಂಚ ಭಾಳ ದೊಡ್ಡದಿದೆ ಬೇಕಿದ್ರೆ ಕಲ್ಯಾಣ ನಗರಲ್ಲಿ ಹೋಗಿರಿ ಅಲ್ಲಿ ಇಡ್ಲಿ ಮಾರೋರು ದಿನಕ್ಕೆ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಗಳಿಸ್ತಾರೆ ಹ್ಞೂ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಗಳಿಸ್ತಾರೆ ಅಂಥವು ಸಾಕಷ್ಟು ಅಪಾರ್ಚುನಿಟೀಸ್ ಇದಾವೆ ನೀವು ಹುಡುಕ್ಯಾಡೋಕೆ ನಿಂತ್ರೆ ಇವತ್ತ ನೀವು ನೆಕ್ಸ್ಟ್ ಇದ್ರೊಳಗೆ ಏನು ಫೇಲ್ ಆದ್ರೂ ಕೂಡ ನೀವು ಮುಂದೆ ಯಾವುದೋ ಒಂದು ಬೇರೆ ಬಿಸ್ನೆಸ್ ಆಗಲಿ ಬೇರೆ ವರ್ಕ್ ಆಗಲಿ ಅದ್ರಲ್ಲಿ ಇದಕ್ಕಿಂತಲೂ ಖುಷಿಯಾಗಿರ್ಬೋದು ಸೊ ಯಾವುದೇ ಕಾರಣಕ್ಕೂ ಫೇಲ್ ಆದರೆ ಆಗಿ ಲೈಫ್ ಎಲ್ಲನೂ ಮುಗಿತಪ್ಪ ನಾವು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಹಾಳಾಯ್ತು ಅಂದ್ಕೋಬೇಡ್ರಿ ದಿಸ್ ಇಸ್ ಅ ಪ್ರೊಸೆಸ್ ಏನಂದರೆ ನಾವು ಇದನ್ನು ಎಂಜಾಯೂ ಮಾಡಬೇಕು ಇದರಿಂದ ಕಲೀನೂ ಬೇಕು ಇದರ ಎರಡೂ ಕಲಿತಾಗ ಮತ್ತು ಎಂಜಾಯ್ ಮಾಡಿದಾಗ ಅದರಲ್ಲಿ ಒಂದು ಮುಂದೆ ಏನೋ ಒಂದು ಮಾಡೋಕ್ಕೆ ನಮಗೆ ಹೆಲ್ಪ್ ಆಗೋದಾಗತ್ತೆ ಹೆಂಗೆ ಇರ್ಬೇಕಂದ್ರೆ ಆಯ್ತಪ್ಪ ಫೇಲ್ ಆದೆ ಇನ್ಸ್ಪೆಕ್ಟರ್ ದಾನ ಅವ್ನಕಿಂತ ಹತ್ತು ಪಟ್ ಚಲೋತಂಗಿರ್ಬೇಕು ನನ್ನ ಲೈಫಲ್ಲಿ ನಾನು ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅನ್ಕೊಂಡಿದ್ದೀನಿ ಆಗಿಲ್ಲ ಆದರೂ ನನ್ನ ಲೈಫಲ್ಲಿ ನಾನು ಇದಕ್ಕಿಂತಲೂ ಹತ್ತು ಪಟ್ಟು ಅವ್ನಕಿಂತಲೂ ಚೆನ್ನಾಗಿರಬೇಕು ಅನ್ನುವಂಥ ಹಠ ಇರಬೇಕು ನಿಮ್ಮಲ್ಲಿ ಆಗಲಿಲ್ಲ ಅಂದರೆ ನೀವು ಆ ರೀತಿ ಹಠ ಇಟ್ಕೊಂಡ್ರೆ ಡೆಫಿನೆಟ್ಲಿ ನಿನ್ನ ಲೈಫಲ್ಲಿ ಏನಾದರೂ ಒಂದು ಮಳೆ ಮಾಡಬೇಕು ಸೊ ಇನ್ನೂ ಮಾತಾಡೋರು ತುಂಬ ಜನ ಇದ್ದಾರೆ ಮತ್ತೆ ಸಿಕ್ಕಾಗ ಇನ್ನೂ ಒಂದ್ಸರಿ ಸಿಕ್ಕಾಗ ಮತ್ತೆ ನಿಮಗೆ ನಾವು ಸಿಗ್ತೀವಿ ಇನ್ನೂ ಎಲಾಬ್ರೇಟ್ ಆಗಿ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ರಿಲೇಟೆಡ್ ಇನ್ನೂ ಬಹಳಷ್ಟು ಡಿಸ್ಕಷನ್ ಮಾಡುವಂಥ ಪಾಯಿಂಟ್ಸ್ ಇರ್ತವೆ ಆ ಡಿಸ್ಕಷನ್ ಮಾಡ್ತೀವಿ